ಬುದ್ಧ ಭೂಷಣ ಸ್ಪೋರ್ಟ್ಸ್ ಅಕಾಡೆಮಿ, ಹಾರೂರ್ಗೇರಿ, ಬೀದರ್ ವತಿಯಿಂದ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ನಿಮಿತ್ತವಾಗಿ 3 ದಿವಸಗಳ ಕಾಲ ಬೀದರ್ ನಗರದ ನೆಹರು ಕ್ರೀಡಾಂಗಣದಲ್ಲಿ ಫುಟ್ಬಾಲ್ ಚಾಂಪಿಯನ್ಶಿಪ್ ಆಯೋಜನೆ ಮಾಡಿದ್ದು, ಸಚಿವ ಈಶ್ವರ್ ಖಂಡ್ರೆ ಅವರು ಈ 3 ದಿವಸದ ಪಂದ್ಯಾವಳಿಗೆ ಚಾಲನೆ ನೀಡಿದರು. ಕಾರ್ಯಕ್ರಮ ಉದ್ದೇಶಿಸಿ ಸಚಿವ ಈಶ್ವರ್ ಖಂಡ್ರೆ ಅವರು ಮಾತನಾಡಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ವಿಶ್ವಜ್ಯೋತಿ ಅಂತ ಕರಿತೀವಿ. ದೇಶಕ್ಕೆ ಅದ್ಭುತವಾದ ಕೊಡುಗೆ ನೀಡಿದ್ದಾರೆ. ಸಾಮಾಜಿಕ ನ್ಯಾಯ ನೀಡಿದ್ದಾರೆ. ಸಮ ಸಮಾಜ ನಿರ್ಮಾಣ ಮಾಡಲು ಸ್ವತಂತ್ರ ಸಮಾನತೆ ತಳಹದಿಯ ಮೇಲೆ ಸುಂದರವಾದ ಭವ್ಯವಾದ ಸಮಾಜ ಕಟ್ಟುವ ಪರಿಕಲ್ಪನೆ ಇಟ್ಟುಕೊಂಡು ಅವರ ಕಾರ್ಯಕಾಲದಲ್ಲಿ ಅಸ್ಪೃಶ್ಯತೆ ವಿರುದ್ಧವಾಗಿ, ಅನ್ಯಾಯದ ವಿರುದ್ಧವಾಗಿ, ಮೌಢ್ಯತೆ ವಿರುದ್ಧವಾಗಿ, ಕಂದಾಚಾರದ ವಿರುದ್ಧವಾಗಿ ಹೋರಾಟವನ್ನ ಮಾಡಿದ್ದಾರೆ. ಎಲ್ಲ ಸಮುದಾಯಕ್ಕೆ ನ್ಯಾಯ ದೊರಕಿಸಿಕೊಟ್ಟಿದ್ದಾರೆ. ದೇಶದ ಏಕತೆ, ಅಖಂಡತೆ, ಸಮಗ್ರತೆಯನ್ನು ಕಾಪಾಡಲು ಜಗತ್ತಿನಲ್ಲಿರುವ ಎಲ್ಲಾ ದೇಶಕ್ಕಿಂತ ಈ ದೇಶ ಬಲಿಷ್ಠ ಮಾಡಲು ಸಂವಿಧಾನ ನೀಡಿದ್ದಾರೆ. ಶ್ರೇಷ್ಠವಾದ ಗ್ರಂಥ ಸಂವಿಧಾನ ಆಗಿದೆ ಎಂದು ಈಶ್ವರ್ ಖಂಡ್ರೆ ಅವರು ಮಾತನಾಡಿ ತಿಳಿಸಿದ್ದಾರೆ. ಜಾತೀಯತೆ ಹೋಗಲಾಡಿಸಲು ಪ್ರತಿಯೊಬ್ಬರೂ ಶಿಕ್ಷಾವಂತರಾಗಬೇಕು ಎನ್ನುವಂಥದ್ದು ಅಂಬೇಡ್ಕರ್ ಅವರ ಆಶಯವಾಗಿತ್ತು. ಕಾರ್ಯಕ್ರಮದ ಆಯೋಜಕರಾದ ನಿವೃತ್ತ ಪೊಲೀಸ್ ಅಧೀಕ್ಷಕರಾದ ವಿಎಂ ಜ್ಯೋತಿಯವರ ಕುಟುಂಬಸ್ಥರು ಒಳ್ಳೆಯ ಸ್ಥಾನಮಾನದಲ್ಲಿ ಇದ್ದಾರೆ. ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದ ತಳಹದಿಯ ಮೇಲೆ ನಡೆಯುತ್ತಾರೆ. ಯುವಕರ ಹಿತಕ್ಕಾಗಿ ಇವತ್ತು ಅವರು ಫುಟ್ಬಾಲ್ ಟೂರ್ನಮೆಂಟ್ ಆಯೋಜನೆ ಮಾಡಿದ್ದಾರೆ. ಯುವಕರು ಇವತ್ತು ಫೇಸ್ಬುಕ್, ಸಾಮಾಜಿಕ ಜಾಲತಾಣಗಳಂತಹ ಹಾವಳಿಗೆ ಒಳಗಾಗ್ತಾ ಇದ್ದಾರೆ. ಸಮಯ ಹಾಳು ಮಾಡ್ತಾ ಇದ್ದಾರೆ. ಒತ್ತಡದ ಜೀವನದಿಂದ ದೂರವಿರಲು, ಶಾರೀರಿಕವಾಗಿ ಸದೃಢರಾಗಲು, ಆರೋಗ್ಯಯುತ ಸಮಾಜ ನಿರ್ಮಾಣಕ್ಕೆ ಇಂತಹ ಕ್ರೀಡಾಕೂಟ ಆಯೋಜನೆ ಮಾಡುವುದು ಅವಶ್ಯಕವಾಗಿದೆ. ಫುಟ್ಬಾಲ್ ಪಂದ್ಯಾವಳಿ ಜಗತ್ತಿನಲ್ಲಿಯೇ ಪ್ರಸಿದ್ಧಿ ಪಡೆದಿರುವ ಕ್ರಿಕೆಟ್ ನಂತರ ಫುಟ್ಬಾಲ್ ಬಗ್ಗೆ ಬಹಳ ಆಸಕ್ತಿ ಹೊಂದಿದ್ದಾರೆ. ಸೋಲು ಗೆಲುವು ಸಹಜ. ಪಂದ್ಯಾವಳಿಯಲ್ಲಿ ಭಾಗವಹಿಸುವುದು ಮುಖ್ಯವಾಗಿದೆ. ನಿರ್ಣಾಯಕರು ಪ್ರಾಮಾಣಿಕವಾಗಿ ನಿರ್ಣಯ ಕೈಗೊಳ್ಳುವ ಮೂಲಕ ಕ್ರೀಡಾಪಟುಗಳಿಗೆ ಹುರಿದುಂಬಿಸಲಿ ಎಂದು ಹಾಗೂ ಫುಟ್ಬಾಲ್ ಕ್ರೀಡಾಕೂಟ ಯಶಸ್ವಿಯಾಗಲಿ, ಬಹಳಷ್ಟು ತಂಡದವರು ಫುಟ್ಬಾಲ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದು ಎಲ್ಲರಿಗೂ ಶುಭವಾಗಲಿ, ರಾಜ್ಯ ಮಟ್ಟಕ್ಕೆ ನಮ್ಮ ಜಿಲ್ಲೆಯ ಫುಟ್ಬಾಲ್ ಕ್ರೀಡಾಪಟು ಹೆಸರು ತರುವಂತಾಗಲಿ ಎಂದು ತಿಳಿಸಿದರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಿಲ್ಲೆಯಲ್ಲಿಯೂ ಕೂಡ ಇನ್ನೊಂದು ಕ್ರೀಡಾಂಗಣ ನಿರ್ಮಾಣ ಮಾಡುವ ಉದ್ದೇಶ ಹೊಂದಿದ್ದೇವೆ ಎಂದು ಸಚಿವ ಈಶ್ವರ್ ಖಂಡ್ರೆ ಅವರು ಮಾತನಾಡಿ ತಿಳಿಸಿದರು. ಕಾರ್ಯಕ್ರಮ ಉದ್ದೇಶಿಸಿ ನಿವೃತ್ತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಎಂ ಜ್ಯೋತಿಯವರು ಮಾತನಾಡಿ, ಇಂದಿನ ಯುವ ಜನರು ಮೊಬೈಲ್ನಲ್ಲಿ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಹೀಗೆ ಇನ್ನಿತರೆ ಸಾಮಾಜಿಕ ಜಾಲತಾಣಗಳಿಗೆ ಒಳಗಾಗ್ತಾ ಇದ್ದಾರೆ. ಗೇಮ್ಗಳಿಗೆ ಮಾರು ಹೋಗಿ ದೈಹಿಕ ಚಟುವಟಿಕೆಗಳಿಂದ ವಿಮುಖರಾಗ್ತಾ ಇದ್ದಾರೆ. ಯುವ ಜನರಲ್ಲಿ ಕುಗ್ಗಿರುವ ದೈಹಿಕ ಸಾಮರ್ಥ್ಯವನ್ನ ಬಲಪಡಿಸಲು ಹಾಗೂ ಬೀದರ್ನಲ್ಲಿ ಫುಟ್ಬಾಲ್ ಕ್ರೀಡೆಯನ್ನ ಹೆಚ್ಚಿನ ರೀತಿಯಲ್ಲಿ ಪ್ರಚುರಪಡಿಸಲು ಈ ಪಂದ್ಯಾವಳಿ ಹಮ್ಮಿಕೊಳ್ಳಲಾಗಿದೆ. 3 ದಿನಗಳ ಕಾಲ ನಡೆಯಲಿರುವ ಈ ಪಂದ್ಯಾವಳಿಯಲ್ಲಿ ಇವತ್ತು ಚಾಲನೆ ನೀಡಿದ್ದು, ಧಾರವಾಡ, ಕಲಬುರಗಿಯಿಂದ ನಾಲ್ಕು, ಹೈದರಾಬಾದ್ನಿಂದ ನಾಲ್ಕು ತಂಡಗಳು, ಬೀದರ್ನಿಂದ ಎರಡು ತಂಡಗಳು, ಪಕ್ಕದ ಮಹಾರಾಷ್ಟ್ರದಿಂದಲೂ ಕೂಡ ತಂಡದವರು ಭಾಗವಹಿಸಿದ್ದಾರೆ. ಈಗಾಗಲೇ 10 ತಂಡಗಳ ನೋಂದಣಿಯಾಗಿದೆ. ಈ ಪಂದ್ಯಾವಳಿಯಲ್ಲಿ ಪ್ರಥಮ ಸ್ಥಾನ ಗಳಿಸಿರುವ ತಂಡಕ್ಕೆ ನಗದು 25,000 ಬಹುಮಾನ.
ಟ್ರೋಫಿ ಹಾಗೂ ಪ್ರಶಸ್ತಿ ಫಲಕ ನೀಡಿ ಗೌರವಿಸಲಾಗುವುದು. ದ್ವಿತೀಯ ಬಹುಮಾನವಾಗಿ 15,000 ನಗದು ಬಹುಮಾನ, ಪ್ರಶಸ್ತಿ ಫಲಕ, ಟ್ರೋಫಿ, ಮೆಡಲ್ಗಳನ್ನು ನೀಡಿ ಗೌರವಿಸಲಾಗುವುದು. ಅದೇ ರೀತಿ man of the match, best goal keeper, best scorer ಇತ್ಯಾದಿ ವೈಯಕ್ತಿಕ ಸ್ಪರ್ಧಾಳುಗಳಿಗೂ ಪದಕ, ಪ್ರಶಸ್ತಿ ಫಲಕ ನೀಡಿ ಗೌರವಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಚಿವ ರಹೀಂ ಖಾನ್, ದಲಿತ ಮುಖಂಡರಾದ ಮಾರುತಿ ಬೌದ್ಧೆ, ಅನಿಲ್ ಕುಮಾರ್ ಬೆಲ್ದಾರ್, ರಮೇಶ್ ಡಾಕುಳ್ಗಿ, ವಿಠಲ್ ದಾಸ್ ಪ್ಯಾಗೆ, ಕಾಶಿನಾಥ್ ಚಲ್ವಾ, ರಾಷ್ಟ್ರಮಟ್ಟದ ಫುಟ್ಬಾಲ್ ಕ್ರೀಡಾಪಟು ವಸಂತ್, ರಾಜ್ಯಮಟ್ಟದ ಫುಟ್ಬಾಲ್ ಕ್ರೀಡಾಪಟು ಸ್ಯಾಮ್ವೆಲ್ ತಮ್ಮಣ್ಣ ಹಾಗೂ ರಂಗೇಶ್ ಅವರು ಸೇರಿದಂತೆ ಬುದ್ಧಭೂಷಣ ಸ್ಪೋರ್ಟ್ಸ್ ಅಕಾಡೆಮಿ ಹಾರೂರ್ಗಿರಿಯ ಪದಾಧಿಕಾರಿಗಳು, ಹಿರಿಯರು ಉಪಸ್ಥಿತರಿದ್ದರು.
ಆತ್ಮೀಯ ಬಂಧುಗಳೇ, ಇವತ್ತು ತಮ್ಮೆಲ್ಲರಿಗೆ ಗೊತ್ತಿದೆ, ಏನು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ, ವಿಶ್ವಕ್ಕೆ, ಅವರಿಗೆ ನಾವೆಲ್ಲ ವಿಶ್ವಜ್ಯೋತಿ ಅಂತ ಹೇಳಿ ಕರಿತೀವಿ. ಅವ್ರು ಏನೊಂದು ಅದ್ಭುತವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈ ದೇಶದಲ್ಲಿರುವಂಥ 140 ಕೋಟಿ ಜನರಿಗೂ ಸಾಮಾಜಿಕ ನ್ಯಾಯ ಕೊಟ್ಟಂಥದ್ದು, ಅವರೆಲ್ಲರಿಗೆ ಒಂದು ಸಮ ಸಮಾಜ ನಿರ್ಮಾಣ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಸ್ವಾತಂತ್ರ್ಯ, ಸಮಾನತೆ, ಇವತ್ತು ಅದರ ತಳದ ಮೇಲೆ ಇವತ್ತು ಸುಂದರವಾದಂಥ, ಭವ್ಯವಾದಂಥ ಸಮಾಜ ಕಟ್ಟಬೇಕು ಅನ್ನುವಂಥ ಒಂದು ಪರಿಕಲ್ಪನೆ ಇಟ್ಕೊಂಡು ಅವ್ರ ಕಾರ್ಯಕಾಲದಲ್ಲಿ ಇವತ್ತು ಅವರೇನು ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡ್ತಾರೆ, ಮೌಢ್ಯತೆ ವಿರುದ್ಧ ಹೋರಾಟ ಮಾಡ್ತಾರೆ, ಅಸಮಾನತೆ ವಿರುದ್ಧ ಹೋರಾಟ ಮಾಡ್ತಾರೆ, ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಾರೆ. ಮಾಡಿ ಎಲ್ಲ ಸಮುದಾಯಕ್ಕೆ ವಿವಿಧತೆಯಲ್ಲಿ ಏಕತೆ ಅಂತ ಹೇಳ್ತೀವಿ ನಾವು. ನಮ್ಮಲ್ಲಿ ಇದು ಬಹುಸಂಸ್ಕೃತಿಯ ದೇಶ, ಬಹುತ್ವದ ದೇಶ. ಈ ದೇಶದ ಏಕತೆ, ಅಖಂಡತೆ, ಸಮಗ್ರತೆಯನ್ನು ಕಾಪಾಡಿಕೊಂಡು ಹೋಗಬೇಕು ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಸಂವಿಧಾನಬದ್ಧವಾಗಿ ನಡಿಬೇಕು ಅನ್ನುವಂಥ ರೀತಿಯಲ್ಲಿ ಜಗತ್ತಿನಲ್ಲಿರುವಂಥ ಎಲ್ಲ ಸಂವಿಧಾನಗಳನ್ನು ಅಧ್ಯಯನ ಮಾಡಿಕೊಂಡು ನಮ್ಮ ದೇಶಕ್ಕೆ ಯಾವುದು ಅನುಕೂಲ ಆಗುತ್ತೆ, ಈ ದೇಶವನ್ನು ಬಲಿಷ್ಠವಾದಂಥ ರಾಷ್ಟ್ರ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಅವರೇನು ನಮಗೆ ಸಂವಿಧಾನವನ್ನು ಕೊಟ್ಟಿದ್ದಾರೆ, ಇದು ಎಲ್ಲ ಗ್ರಂಥಗಳಲ್ಲೂ ಅತ್ಯಂತ ಪವಿತ್ರವಾದಂಥ ಒಂದು ಸಂವಿಧಾನ ಲಿಖಿತವಾಗಿ ಕೊಟ್ಟಂಥದ್ದು, ಬೃಹತ್ತಾದಂಥ ಸಂವಿಧಾನ ಅಂತ ಹೇಳ್ಬೋದು. ಆ ನಿಟ್ಟಿನಲ್ಲಿ ಇವತ್ತು ಅವರ ಜಯಂತ್ಯೋತ್ಸವದ ನಿಮಿತ್ತ BM ಜ್ಯೋತಿಯವರು, ಯಾಕೆಂದರೆ ಇವರೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳಿದ್ದಾರೆ, ಅವ್ರು ಹೇಳಿದ್ರು, ತಳವರ್ಗದವರನ್ನು ಸುಶಿಕ್ಷಿತರನ್ನಾಗಿ ಮಾಡಿದ್ರೆ ಇವತ್ತೇನು ನಮ್ಮಲ್ಲಿ ಜಾತಿ ಇದೆ, ಈ ಜಾತೀಯತೆ ವಿನಾಶ ಆಗಬೇಕು, ಈ ಜಾತಿ ಚೂರು ಚೂರು ಆಗಬೇಕು ಪದ್ಧತಿ ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಸುಶಿಕ್ಷಿತರಾಗಬೇಕು ಅಂತ ಹೇಳಿದ್ರು. ಅದೇ ರೀತಿಯಲ್ಲಿ BM ಜ್ಯೋತಿಯವರ ಪರಿವಾರದವರು ಅವರು ಸಹಿತ ಡಾಕ್ಟರ್ ಇದ್ದಾರೆ, ಇಂಜಿನಿಯರ್ ಇದ್ದಾರೆ, ಲಾ ಗ್ರಾಜುಯೇಟ್ ಆಗ್ತಾ ಇದ್ದಾರೆ. ಹೀಗಾಗಿ ಅವ್ರಿದ್ರೆ ಏನು ತೋರಿಸ್ಕೊಡ್ತದೆಪ್ಪ ಅಂದ್ರೆ ಅವರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಾದರ್ಶದ ಮೇಲೆ ನಡೀತಾ ಇದ್ದಾರೆ ಅಂತೇಳಿ ಹೇಳಿ. ಹೀಗಾಗಿ ಇವತ್ತಿನ ದಿನಮಾನಗಳಲ್ಲಿ ಯುವ ಶಕ್ತಿ ಅಣುಶಕ್ತಿ ಇದ್ದ ಹಾಗೆ ದಾರಿ ತಪ್ಪಿ ಹೋಗ್ತಾ ಇದ್ದಾರೆ. ಹೀಗಾಗಿ ಫೇಸ್ಬುಕ್ ಇದೆ, ಇವತ್ತು ಅನೇಕ ರೀತಿಯಲ್ಲಿ ಇವತ್ತು ದುಶ್ಚಟ ದುರ್ಗುಣಗಳಿಗೆ ಬಲಿ ಆಗ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ವೃಥಾ ಸಮಯ ಹಾಳ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಶಾರೀರಿಕವಾಗಿ ಸದೃಢವಾಗಿರಬೇಕು ಅನ್ನುವಂಥದ್ದು. ಒತ್ತಡದ ಜೀವನ ಇದೆ, ಎಲ್ಲ ಕಡೆ ಮಾಲಿನ್ಯ ಇದೆ. ಹೀಗಾಗಿ ನಮ್ಮ ಯುವಕರು ಯಾರು ವ್ಯಾಯಾಮ ಮಾಡ್ತಾ ಇಲ್ಲ, ವಾಯುವಿಹಾರ ಮಾಡ್ತಾ ಇಲ್ಲ. ಹೀಗಾಗಿ ಆಹಾರದ ಪದ್ಧತಿ ಸರಿ ಇಲ್ಲ. ಈ ಕಾರಣಕ್ಕಾಗಿ ಅನೇಕ ಜನ ರೋಗಿಗಳಾಗ್ತಾ ಇದ್ದಾರೆ. ರೋಗಗ್ರಸ್ತ ಸಮಾಜ ಆಗಬಾರ್ದು, ಆರೋಗ್ಯವಂತ ಸಮಾಜ ಇರಬೇಕು ಅಂತ ಹೇಳಿದ್ರೆ ಇವತ್ತು ಕ್ರೀಡಾಕೂಟಗಳಲ್ಲಿ, ಪಂದ್ಯಾವಳಿಗಳಲ್ಲಿ ಇಂಥ ಒಂದು ಏನು ಫುಟ್ಬಾಲ್ ಟೂರ್ನಮೆಂಟ್ ಆಯೋಜನೆ ಮಾಡ್ತಾ ಇದ್ದಾರೆ, ಅದರಲ್ಲಿ ಭಾಗವಹಿಸಿ ಅವರು ಶಾರೀರಿಕವಾಗಿಯೂ ಸದೃಢವಾಗಿ ಬೆಳೆಯುವಂಥದ್ದು ಬಹಳ ಅವಶ್ಯಕತೆ ಇದೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತಿನ ದಿನಮಾನಗಳಲ್ಲಿ ಕ್ರೀಡಾಕೂಟಗಳಲ್ಲಿನೂ ಈಗೇನು ವಿಶೇಷವಾಗಿ ಫುಟ್ಬಾಲ್ ಪಂದ್ಯಾವಳಿ ಇಕ್ಕಿದ್ದಾರೆ. ಈ ಫುಟ್ಬಾಲ್ ನೋಡಿ, ಇಡೀ ಜಗತ್ತಿನಲ್ಲಿ ಎಲ್ಲಕ್ಕಿಂತ ಇವತ್ತು ಫೇಮಸ್, ಎಲ್ಲಕ್ಕಿಂತ ಪ್ರಸಿದ್ಧಿ ಪಡೆದಂಥ ಒಂದು ಪಂದ್ಯಾವಳಿ ಯಾವುದಾದ್ರೂ ಇದ್ರೆ ಅದು ಫುಟ್ಬಾಲ್ ಅಂತೇಳಿ ಭಾಳ ಹೇಳ್ಬೋದು. ನಮ್ಮ ದೇಶದಲ್ಲಿ ಇದು ಎರಡನೇ ಫೇಮಸ್ ಒಂದು ಪಂದ್ಯಾವಳಿ. ಕ್ರಿಕೆಟ್ ಮೊದಲನೇದು, ಎರಡನೇದು ಫುಟ್ಬಾಲ್. ಫುಟ್ಬಾಲ್ನಲ್ಲಿ ಭಾಳ ಇವತ್ತು ಪೈಪೋಟಿ ಇದೆ. ನಮ್ಮ ರಾಷ್ಟ್ರ ಇನ್ನು ಫುಟ್ಬಾಲ್ನಲ್ಲಿ ಭಾಳ ಎತ್ತರಕ್ಕೆ ಹೋಗಬೇಕಾದ್ರೆ ಫಿಫಾ ಅಂತಲೇ ನಡೀತದೆ, ವರ್ಲ್ಡ್ ಕಪ್ ಟೂರ್ನಮೆಂಟ್ ನಡೀತದೆ. ಅದರಲ್ಲಿ ಇವತ್ತು ಭಾಗವಹಿಸಬೇಕು ಅಂದರೆ ಸ್ಪರ್ಧೆಯಲ್ಲಿ ಮುಂಚೂಣಿಯಲ್ಲಿ ಬರಬೇಕಾಗ್ತದೆ. ಇವತ್ತು ವೆಸ್ಟ್ ಬೆಂಗಾಲಲ್ಲಿ, ಕೇರಳದಲ್ಲಿ ಫುಟ್ಬಾಲ್ ಬಗ್ಗೆ ಭಾಳ ಆಸಕ್ತಿ ಇದೆ. ಅದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೀದರ್ನಲ್ಲೂ ಬರಬೇಕಾಗಿದೆ. ನೀವೆಲ್ಲ ಫುಟ್ಬಾಲ್ ಪ್ಲೇಯರ್ಸ್ ಏನಿದ್ದೀರಿ, ಬಹಳಷ್ಟು ತಂಡದವರು ಬಂದಿದ್ದೀರಿ ಇವತ್ತು, ಅದಕ್ಕೆ ನಿಮ್ಮೆಲ್ಲರಿಗೆ ಸ್ವಾಗತ ಮಾಡ್ತಾ ಇದ್ದೇನೆ. ಫುಟ್ಬಾಲ್ನಲ್ಲಿ ನೋಡಿ, ಈ ಪೆಲಿ ಅಂತಿದ್ರು, ಇವತ್ತು ಒಲಿಂಪಿಕ್ಸ್ ಅಲ್ಲಿ ಅನೇಕ ಪದಕಗಳನ್ನು ಪಡೆದಂಥರು ಬ್ರೆಜಿಲಿಯನ್ ಫುಟ್ಬಾಲ್ ಆಟಗಾರ, ಬಹಳ ದೊಡ್ಡ ಮಟ್ಟದಲ್ಲಿ ಹೆಸರಿದೆ. ಈ ಫುಟ್ಬಾಲಲ್ಲಾಗಲಿ ಕ್ರಿಕೆಟಲ್ಲಾಗಲಿ ಹೆಸರು ಇದೆ, ಲಕ್ಷ್ಮಿನೂ ಇದೆ, ದುಡ್ಡೂ ಇದೆ, ಎರಡೂ ಇದೆ. ಆ ಮಟ್ಟಕ್ಕೆ ಹೋಗ್ಬೇಕು, ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಹೋದರೆ ನಮ್ಮ ಯುವಕರಿಗೆ ದೊಡ್ಡ ಅವಕಾಶ ಸಿಗ್ತದೆ. ನೀವು ಯಾವುದ್ರಲ್ಲೂ ಕಡಿಮೆ ಇಲ್ಲ. ಹೀಗಾಗಿ ಇವತ್ತಿಗೂ ನಾವು ವರ್ಲ್ಡ್ ಕಪ್ ನಡೀತದೆ, ಫಿಫಾ ವರ್ಲ್ಡ್ ಕಪ್ಪಲ್ಲಿ ನಾವು ನೋಡ್ತಾ ಇರ್ತೇವೆ. ಇವತ್ತು ಮೆಸ್ಸಿ ಇದ್ದಾನೆ, ರೊನಾಲ್ಡೋ ಇದ್ದಾನೆ, ಮರಡೋನಾ ಈಗ ಮುಗೀತು, ಆತನ ಒಬ್ಬ ದೊಡ್ಡ ಆಟಗಾರ. ಅವರೆಲ್ಲರಿಗೆ ಇವತ್ತಿಗೂ ನಾವು ನೆನಪಿಸ್ಕೊಳ್ತೇವೆ. ಹೀಗಾಗಿ ಆ ದೃಷ್ಟಿಯಿಂದ ಸ್ಟೇಡಿಯಂ ಇದೆ. ನಾನು ಆಲೋಚನೆ ಮಾಡ್ತಾ ಇದ್ದೇನೆ, ನಾನು ರಹೀಂ ಖಾನ್ ಕೂಡಿ ಬೀದರ್ನಲ್ಲಿ ಇನ್ನೊಂದು ಸ್ಟೇಡಿಯಂ, ಅಂತಾರಾಷ್ಟ್ರೀಯ ಮಟ್ಟದ ಇನ್ನೊಂದು ಸ್ಟೇಡಿಯಂ ನಿರ್ಮಾಣ ಮಾಡಬೇಕು ಅನ್ನುವಂಥ ಒಂದು ಯೋಜನೆಯನ್ನು ನಾವು ಹಾಕಿಕೊಂಡಿದ್ದೇವೆ. ಅದಕ್ಕೆ ಮಾಡಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾ ಇದ್ದೇವೆ. ಮೊನ್ನೆನೇ ಮುಖ್ಯಮಂತ್ರಿಯವರ ಕಡೆಯಿಂದ 2025 ಕೋಟಿ ರೂಪಾಯಿ ಅನುದಾನದಲ್ಲಿ ವಿವಿಧ ಯೋಜನೆಗಳಿಗೆ ಶಂಕುಸ್ಥಾಪನೆ, ಉದ್ಘಾಟನೆ ಮಾಡಿಸಿದ್ದೇವೆ. ಬಾಲ್ಕಿಯಲ್ಲಿ 18 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸ್ಟೇಡಿಯಂ ನಿರ್ಮಾಣ ಮಾಡ್ತಾ ಇದ್ದೇನೆ. ಬೀದರ್ನಲ್ಲಿ ಇನ್ನೂ ಅದಕ್ಕಿಂತಲೂ ಉತ್ತಮವಾದಂಥ ಸ್ಟೇಡಿಯಂ ಮುಂದಿನ ದಿನಮಾನಗಳಲ್ಲಿ ನಿರ್ಮಾಣ ಮಾಡ್ತೇವೆ. ಈ ಫುಟ್ಬಾಲ್ ಪಂದ್ಯಾವಳಿ ಯಾವುದೇ ಇವತ್ತು ಸ್ಪರ್ಧೆ, ಸೋಲು ಗೆಲುವು ಸಹಜ ಇದೆ, ಎರಡು ಸಮಾನವಾಗಿ ಸ್ವೀಕಾರ ಮಾಡಬೇಕು. ಇವತ್ತು ಯಾರು ನಿರ್ಣಾಯಕರಿದ್ದಾರೆ, ಸರಿಯಾದ ರೀತಿಯಲ್ಲಿ ನಿರ್ಣಯ ಮಾಡಿ ಇವತ್ತು ಗೆದ್ದವರಿಗೂ ಸೋತವರಿಗೂ ಭಾಗಿಯಾಗಿದ್ದವರಿಗೂ ಆಯೋಜನೆ ಮಾಡಿದವರಿಗೂ ಎಲ್ಲರಿಗೂ ಮತ್ತೊಮ್ಮೆ ಹಾರ್ದಿಕ ಹಾರ್ದಿಕ ಅಭಿನಂದನೆ, ಶುಭಾಶಯಗಳನ್ನು ಕೋರಿ ಈ ಫುಟ್ಬಾಲ್ ಟೂರ್ನಮೆಂಟ್ ನಡೀತಾ ಇದೆ. ಚಾಂಪಿಯನ್ಶಿಪ್ 2025 ಇದು ಯಶಸ್ವಿಯಾಗಿ ನಡೀಲಿ ಅಂತ ಹೇಳಿ ಹಾರೈಸಿ, ಮತ್ತೊಮ್ಮೆ ಬುದ್ಧ ಬಸವ ಅಂಬೇಡ್ಕರ್ ಅವರನ್ನು ಸ್ಮರಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ.
ಡಾಕ್ಟರ್ ಬಾಬಾ ಸಾಹೇಬ್ BR Ambedkar ಅವರ 134ನೆಯ ಹುಟ್ಟುಹಬ್ಬದ ನಿಮಿತ್ತವಾಗಿ ಬುದ್ಧಭೂಷಣ ಸ್ಪೋರ್ಟ್ಸ್ ಅಕಾಡೆಮಿ ಹಾರುಗೇರಿ ವತಿಯಿಂದ ರಾಜ್ಯ ಮಟ್ಟದ ಫುಟ್ಬಾಲ್ ಪಂದ್ಯಾವಳಿಯನ್ನು ಇಂದು ದಿನಾಂಕ 26/4/2025ರಿಂದ ದಿನಾಂಕ 28/4/2025ರವರೆಗೆ ನೆಹರು ಮೈದಾನದಲ್ಲಿ ನಡೆಸಲು ತೀರ್ಮಾನಿಸಲಾಗಿದೆ. ಈ ಕ್ರೀಡಾಕೂಟದಲ್ಲಿ ಹೈದರಾಬಾದಿನಿಂದ 4 ತಂಡಗಳು ಅಂದರೆ Golconda Old Boys Football Club Hyderabad, United Football Club Hyderabad, Jainulnisa Football Club Kalaburagi, KDFC Kalaburagi A team, Central University Kalaburagi, KDFC Kalaburagi B team ಮತ್ತು ಬೀದರಿನ ಜೈನುದ್ದೀನ್ ಫುಟ್ಬಾಲ್ ಕ್ಲಬ್ ಬೀದರ್. ಈ ರೀತಿಯಾಗಿ ಈ ಕ್ರೀಡಾಕೂಟದಲ್ಲಿ 8 ತಂಡಗಳು ಭಾಗವಹಿಸಿವೆ. ಈ ತಂಡಕ್ಕೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಬಿ ಈಶ್ವರ್ ಖಂಡ್ರೆಯವರು ಉದ್ಘಾಟಕರಾಗಿ ಆಗಮಿಸಿ ಅವರೊಂದಿಗೆ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ರಹೀಂ ಖಾನ್ ಪೌರಾಡಳಿತ ಮಂತ್ರಿಗಳು ಮತ್ತು ಉಪಸ್ಥಿತರಾಗಿ ಶಿವರಾಜ್ ಹಾಸನ್ಕರ್ ಮಾಜಿ ಜಿಲ್ಲಾ ಅಧ್ಯಕ್ಷರು ಇವರು ಸಹ ಬಂದು ಈ ಕಾರ್ಯಕ್ರಮಕ್ಕೆ ಮೆರುಗನ್ನು ಹೆಚ್ಚಿಸಿ ಉದ್ಘಾಟನೆಯನ್ನು ಮಾಡಿರುತ್ತಾರೆ. ಈ ಕಾರ್ಯಕ್ರಮವು ಇಂದಿನಿಂದ 3 ದಿನಗಳವರೆಗೆ ನಡೆಯಲಿದೆ.
ಇನ್ನೊಂದು ಸರ್, ಈಗ ಈ ಮುಂಚೆಲ್ಲ ಕ್ರಿಕೆಟ್ ಪಂದ್ಯಾವಳಿ ಬಹಳಷ್ಟು ಆಯೋಜನೆ ಮಾಡಿದ್ರು. ಇದೇ ಮೊಟ್ಟ ಮೊದಲ ಫುಟ್ಬಾಲ್ ಪಂದ್ಯಾವಳಿ ಆಯೋಜನೆ ಮಾಡೋದು ನಿಮ್ಮ ನೇತೃತ್ವದಲ್ಲಿ ಏನ್ ಹೇಳ್ತಾರೆ? ಕ್ರೀಡಾಪಟುಗಳಿಗೆ ಒಂದು ಅವಕಾಶ ಸಿಕ್ತು.
ಹೌದು, ನಿಜವಾಗಿ ಹೇಳಬೇಕಾದ್ರೆ ಗುಲ್ಬರ್ಗಾದಲ್ಲಿ, ಸಾರಿ, ಬೀದರ್ದಲ್ಲಿ ಫುಟ್ಬಾಲ್ ಪ್ರೇಮಿಗಳು ಜಾಸ್ತಿ ಇದ್ದಾರೆ. ಮೊದಲು ಫುಟ್ಬಾಲ್ ಇಲ್ಲಿ ಬೀದರ್ದಲ್ಲಿ ಜಾಸ್ತಿ ನಡೀತಾ ಇತ್ತು ನಾನು ಸ್ಟೂಡೆಂಟ್ ಇದ್ದಾಗೆ. ತದನಂತರ ಕಾಲಕ್ರಮೇಣವಾಗಿ ಸ್ವಲ್ಪ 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 ಅದು ಮರಿತಾ ಬಂದಂಗೆ ಆಗ್ತಾಯಿದೆ. ಆದರೆ ಈ ಎಲ್ಲ ಟೀಮ್ಗಳಿಗೆ ಹುರಿದುಂಬಿಸಿ ಬೀದರ್ದಲ್ಲಿ ಅಳಿಸಿ ಹೋಗ್ತಕ್ಕಂಥ ಫುಟ್ಬಾಲ್ ಮತ್ತು ಪುನರುಜ್ಜೀವನವನ್ನು ಕೊಡ್ತಕ್ಕಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಮೆರುಗು ತರಲು, ಯಶಸ್ವಿಗೊಳಿಸಲು ದಲಿತ ಸಂಘಟನೆಯ ಎಲ್ಲ ಪ್ರಮುಖರು, ಪದಾಧಿಕಾರಿಗಳು ಮತ್ತು ಬೀದರ್ ಜಿಲ್ಲೆಯ ಫುಟ್ಬಾಲ್ ಪ್ರೇಮಿಗಳು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ನನ್ನೊಂದಿಗೆ ಸಹಕರಿಸಿರ್ತಾರೆ.
ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಉತ್ಸವದ ಅಂಗವಾಗಿ ದಿನಾಂಕ 26, 7, 28 ಏಪ್ರಿಲ್ 2025ರಂದು ಇಲ್ಲಿ ನಮ್ಮ ಬೀದರಿನ ನೆಹರು ಕ್ರೀಡಾಂಗಣದಲ್ಲಿ ಈ ಒಂದು ಬುದ್ಧಭೂಷಣ ಸ್ಪೋರ್ಟ್ಸ್ ಅಕಾಡೆಮಿ ಹಾರುಗೇರಿ ವತಿಯಿಂದ ಈ ಒಂದು ಫುಟ್ಬಾಲ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದ್ದು, ಈ ಪಂದ್ಯಾವಳಿಯು ಪ್ರಮುಖರಾಗಿರ್ತಕ್ಕಂಥ ಇಂದಿನ ಉದ್ಘಾಟಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಈಶ್ವರ್ ಬಿ ಖಂಡ್ರೆ ಅವರು ಆಗಮಿಸಿ ಉದ್ಘಾಟಿಸಿದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ರಹೀಂ ಖಾನ್ ಸಾಹೇಬರು ಅವರು ಕೂಡ, ಸಚಿವರು ಅವರು ಕೂಡ ಬಂದು ಆಗಮಿಸಿ ಉದ್ಘಾಟಿಸಿದ್ದಾರೆ. ಹಾಗೆ ವಿಶೇಷ ಆಹ್ವಾನಿತರಾಗಿರ್ತಕ್ಕಂಥವರು ಸನ್ಮಾನ್ಯ ಶ್ರೀ ಶಿವರಾಜ್ ಹಾಸನ್ಕರ್ ಸರ್ ಅವರು ಕೂಡ ಮಾಜಿ ಅಧ್ಯಕ್ಷರು ಜಿಲ್ಲಾ ಪಂಚಾಯತ್ ಬೀದರ್, ಇವರು ಕೂಡ ಆಚರಿಸಿದ್ದಾರೆ. ಹಾಗೂ ಇನ್ನು ಇದಕ್ಕೆ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿ ರೂಪದಲ್ಲಿ ಈ ಒಂದು ಫುಟ್ಬಾಲ್ ಪಂದ್ಯಾವಳಿ ಆಯೋಜಕರಾಗಿರ್ತಕ್ಕಂಥವರು VM ಜ್ಯೋತಿ ಸಾಹೇಬರು, ರಿಟೈರ್ಡ್ SP ಸಾಹೇಬರು, ಇವರು ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಒಂದು ತಿಂಗಳಿಂದ ಸತತವಾಗಿ ಬಹಳ ದುಡಿದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಕಾರಣಭೂತರಾಗಿದ್ದಾರೆ. ತನು ಮನ ಧನದಿಂದ ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಯಶಸ್ವಿಯನ್ನುಗೊಳಿಸಿದ್ದಾರೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಅರ್ಜುನ್ ರಾವ್ ಬನ್ನೇರವರು ಹಾಜರಿದ್ದರು, ಅರ್ಜುನ್ ರಾವ್ ಹಾವೆಯವರು ಹಾಜರಿದ್ದರು. ಹಾಗೂ ಇನ್ನುಳಿದ ಎಲ್ಲ ನಮ್ಮ ಕಮಿಟಿಯ ಪದಾಧಿಕಾರಿಗಳು ಹಾಗೂ ಎಲ್ಲ ನಮ್ಮ ದಲಿತ ಬಂಧುಗಳು ಹಾಗೂ ಇನ್ನುಳಿದ ನಮ್ಮ ಈ ಈ ಫುಟ್ಬಾಲ್ ಪಂದ್ಯಾವಳಿಯ ಕ್ರೀಡಾಪಟುಗಳು ಹಾಗೂ ಓಲ್ಡ್ ಸಿಟಿಯ ಎಲ್ಲ ಆಟಗಾರರು ಹೀಗೆ ಬಹಳ ಒಂದು ಉತ್ಸಾಹಿಕರಾಗಿ ಈ ಒಂದು ಪಂದ್ಯವನ್ನು ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಅದಕ್ಕಾಗಿ ನಾನು ಇವತ್ತು ಈ ಪಂದ್ಯಾವಳಿಯನ್ನು ಆಯೋಜಿಸಿದ್ದಕ್ಕಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ಒಂದು ಮಕ್ಕಳಲ್ಲಿ ಈ ಪಂದ್ಯ ಆಟ ಆಡೋದನ್ನು ಮತ್ತೆ ಹೆಚ್ಚಿನ ರೀತಿಯಲ್ಲಿ ಆಗಬೇಕು. ಇವತ್ತು ಮಕ್ಕಳು ಹೇಗಾಗಿದ್ದಾರೆ ಅಂದರೆ ಅವರ ಜೀವನ ಶೈಲಿ ಬದಲಾಗಿದೆ. ಮೊಬೈಲ್ ಬೇಕು ಅವ್ರಿಗೆ, ಕೇವಲ ಮೊಬೈಲು ಮಾತ್ರ ಇದ್ದರೆ ಸಾಕು, ಉಳಿದ ಯಾವ ಪಂದ್ಯ ಬೇಕಾಗಿಲ್ಲ ಅವ್ರಿಗೆ. ಅಂಥ ಒಂದು ಸ್ಥಿತಿಯಲ್ಲಿ ಇವತ್ತಿನ ಕಾಲದಲ್ಲಿ ನಮಗೇನಾಗಿದೆ, ನಾವೆಲ್ಲ ಆ ಒಂದು ಒಳ್ಳೆಯ ಜೀವನ ನಡೆಸಬೇಕಾದ್ರೆ ನಾವು ಕ್ರೀಡಾಪಟುಗಳಾಗಬೇಕು, ಒಂದು ಒಳ್ಳೆಯ ಆರೋಗ್ಯವಂತರಾಗಬೇಕು. ಅಂಥ ಒಂದು ಸ್ಥಿತಿಯಲ್ಲಿ ಈ ನಮ್ಮ ಬೀದರಿನಲ್ಲಿ ಮೊಟ್ಟ ಮೊದಲಿಗೆ ಈಗ VM ಜ್ಯೋತಿ ಸಾಹೇಬರು ಹೇಳಿದಾಗೆ ಪಂದ್ಯಾವಳಿಯನ್ನು ಲಾಲ್ ಬಹದ್ದೂರ್ ಶಾಸ್ತ್ರಿ ಫುಟ್ಬಾಲ್ ಟೂರ್ನಮೆಂಟನ್ನು ನಡೀತಾ ಇರ್ತತ್ತ ಅಂಥ ಒಂದು ಸಮಯದಲ್ಲಿ ಚಾಂಪಿಯನ್ಶಿಪ್ಪನ್ನು ಪಡೆದುಕೊಂಡಿತ್ತು. ಹಾಗೆ ಈಗ ಅದೊಂದು ಮುಂದಿನ ದಿನಗಳಲ್ಲಿ ಈ ಒಂದು ಪಂದ್ಯಾವಳಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಬೇಕಂಥೇಳಿ VM ಜ್ಯೋತಿ ಸಾಹೇಬರು ಈ ಪಂದ್ಯಾವಳಿಯನ್ನು ಬಹಳ ಸಕ್ಸಸ್ ಆಗಿ ಆದ ನಂತರ ಮುಂದೆ ಇಂಟರ್ನ್ಯಾಷನಲ್ ಪಂದ್ಯಾವಳಿಯನ್ನು ಮಾಡಬೇಕಂಥೇಳಿ ಅವರ ಬಹಳ ಆಸೆ ಇದೆ. ಅದಕ್ಕಾಗಿ ಇವತ್ತು ಈ ಪಂದ್ಯಾವಳಿಯನ್ನು ಬಹಳ ವಿಜೃಂಭಣೆಯಿಂದ ಉದ್ಘಾಟನೆಗೊಂಡು ಪಂದ್ಯವನ್ನು ನಡೀತಾ ಇದೆ. ಬಹಳ ಎಲ್ಲರೂ ಬಹಳ ಉತ್ಸುಕರಾಗಿದ್ದಾರೆ. ಇವತ್ತು ನಾನು ಈ ತಮ್ಮ ಮುಂದೆ ಈ ಒಂದು ವಿಶೇಷವಾದಂಥ ವರದಿಯನ್ನು ನೀಡ್ತಾ ಇದ್ದೇನೆ. Arjun Rao Have, Harugeri, the Buddhabhushan sports academy ಕಾರ್ಯದರ್ಶಿ, ಬೀದರ್.